ನಮಸ್ಕಾರ. ನಾನು ಅಳ್ನಾವಾರದಿಂದ ಧಾರವಾಡಕ್ಕೆ ಬರುವಾಗ ಈ ಕಡಬಗಟ್ಟಿ ಒಳಗೆ, ಕಡಬಗಟ್ಟಿ ಅಂತ ಎಂಡಿಗೆ ಒಂದು ಹರ್ಷಿತ್ ಮಿಲ್ಟ್ರಿ ಧಾಬಾ ಅಂತ ಐತಿ, ಅಲ್ಲಿ ಬಂದೆ. ಅಲ್ಲಿ ಬಂದು ಊಟ ಮಾಡುವಾಗ ನಮ್ಮ ಜೊತೆ ಎಲ್ಲ ಬೀದಿ ನಾಟಕ ಮಾಡಿದಂಥ ಹುಡುಗ, ಹಾಸ್ಯ ಪಾತ್ರವನ್ನು ಮಾಡಿದಂಥ ಹುಡುಗ, ಹಾಡುಗಳನ್ನು ಹಾಡಿದಂಥವ, ಕಂಜರ ಬಾರಿಸುವಂಥ ಹುಡುಗ, ಅವನು ಹಲವಾರು ಕಾರಣಗಳಿಂದ ಈ ಕಲಾಕ್ಷೇತ್ರದಿಂದ ಸ್ವಲ್ಪ ಜೊತೆಗಿದ್ದಾನೆ, ಆದರೆ ಸ್ವಲ್ಪ ದೂರ ಇದ್ದು ಈಗ ಧಾಬಾದೊಳಗೆ ಕೆಲಸ ಮಾಡಕತ್ತಾನ. ಎಂಥ ಅದ್ಭುತ ಹಾಡುಗಾರ ರೀ, ಒಳ್ಳೆಯ ಹಾಡುಗಾರ, ಕಂಜರ ಬಾರಿಸೋದು, ಅವನು ಒಳ್ಳೆಯ ನಾಟಕವನ್ನು ಮಾಡುವಂಥ ಹುಡುಗ. ಅವನು ಜೊತೆಗೆ ನಾನು ಮಾತಾಡ್ತಾ ಒಂದು ಹಾಡು ಹಾಡಪ್ಪ ಅಂತಂದೆ. ಒಂದು ಅದ್ಭುತವಾದಂಥ ಹಾಡು ಹಾಡಿದಾನೆ ರೀ. ಎಂಥ ಹಾಡು ಅಂತೀರಿ ನೀವು? ಚೆಲುವೆ ನೀನು ದೂರಾಗಿ ಚೊಲೋ ಮಾಡಿದಿ, ಸುಡುಗಾಡವನ್ನು ಸಮೀಪ ಮಾಡಿದಿ ಅನ್ನುವಂಥ ಹಾಡು ಕೇಳೋಣ, ನಾವು ನೀವು ಕೇಳೋಣ, ನೋಡೋಣ. ಆ ಕಲಾವಿದನಿಗೆ ಒಳ್ಳೆಯ ಪ್ರೋತ್ಸಾಹ ಕೊಡೋಣ. ಅವನ ಪ್ರತಿಯೊಂದು ಹಾಡಿಗೂ ನಾವೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅವನನ್ನು ಪ್ರೋತ್ಸಾಹಿಸೋಣ ಅನ್ನೋದೇ ನಿಮ್ಮ ಮೊಬೈಲ್ ಮಲ್ಲನ ಮಾತು. ಏನಂತೀರಿ? ಕೇಳೋಣಲ್ಲ, ನೋಡ್ರಿ ಈಗ. ನಿಮ್ಮ ಹೆಸರು?
ಮಂಜುನಾಥ್ ಮದ್ನೂರ್.
ಮಂಜುನಾಥ್ ಮದ್ನೂರು. ಹಾಡು ಹಾಡ್ತೀರಿ?
ಹ್ಞೂ ರೀ.
ಶುರು ಮಾಡ್ರಿ ಹಂಗಾರ.
ಆಯ್ತು. ಚೆಲುವೆ ನೀನು.
ಹಾಂ, ಹೌದಪ್ಪ.
ಚೆಲುವೆ ನೀನು.
ಹಾಂ ಹಾಂ.
ಚೆಲುವೆ ನೀನು ದೂರಾಗಿ ಚಲೋ ಮಾಡಿದಿ, ಚೆಲುವೆ ನೀನು ದೂರಾಗಿ ಚಲೋ ಮಾಡಿದಿ, ಸುಡುಗಾಡವನ್ನ ಸಮೀಪ ಮಾಡಿದಿ.
ಆಹಾ.
ಸುಡುಗಾಡವನ್ನ ಸಮೀಪ ಮಾಡಿದಿ. ಚೆಲುವೆ ನೀನು.
ವಾ ವಾ.
ಚೆಲುವೆ ನೀನು.
ಬಲೆ ಬಲೆ ಬಲೆ.
ಚೆಲುವೆ ನೀನು ದೂರಾಗಿ ಚಲೋ ಮಾಡಿದಿ, ಚೆಲುವೆ ನೀನು ದೂರಾಗಿ ಚಲೋ ಮಾಡಿದಿ, ಸುಡುಗಾಡವನ್ನ ಸಮೀಪ ಮಾಡಿದಿ, ಸುಡುಗಾಡವನ್ನ ಸಮೀಪ ಮಾಡಿದಿ. ವಯಸ್ಸಿಗೆ ಬಂದ ಹುಡುಗಾಗ ಆಸೆಯಾಕ ಹಚ್ಚಿದಿ, ನನ್ನ ಕನಸಿನೆಲ್ಲ ನೀನು ನುಚ್ಚು ನೂರು ಮಾಡಿದಿ.
ಆಹಾ.
ವಯಸ್ಸಿಗೆ ಬಂದ ಹುಡುಗಾಗ ಆಸೆಯಾಕ ಹಚ್ಚಿದಿ, ನನ್ನ ಕನಸಿನೆಲ್ಲ ನೀನು ನುಚ್ಚು ನೂರು ಮಾಡಿದಿ. ನಿನ್ನ ಚಿಂತ್ಯಾಗ ನನ್ನ ಸಣ್ಣ ಮಾಡಿದಿ.
ಹೌದಪ್ಪ.
ನಿನ್ನ ಚಿಂತ್ಯಾಗ ನನ್ನ ಸಣ್ಣ ಮಾಡಿದಿ, ನನ್ನ ಕನಸಿನೆಲ್ಲ ನೀನು ಮಣ್ಣು ಮಾಡಿದಿ.
ಆಹಾ.
ನನ್ನ ಕನಸಿನೆಲ್ಲ ನೀನು ಮಣ್ಣು ಮಾಡಿದಿ. ಚೆಲುವೆ ನೀನು.
ಬಲೆ ಬಲೆ ಬಲೆ.
ಚೆಲುವೆ ನೀನು.
ವಾ ವಾ.
ಚೆಲುವೆ ನೀನು ದೂರಾಗಿ ಚಲೋ ಮಾಡಿದಿ, ಚೆಲುವೆ ನೀನು ದೂರಾಗಿ ಚಲೋ ಮಾಡಿದಿ, ಸುಡುಗಾಡವನ್ನ ಸಮೀಪ ಮಾಡಿದಿ, ಸುಡುಗಾಡವನ್ನ ಸಮೀಪ ಮಾಡಿದಿ. ಹಾರೋ ಹಕ್ಕಿ ಪುಕ್ಕನ ನಾನು ಎಣಿಸಬಲ್ಲೆ, ಹುಡುಗಿ ನಿನ್ನ ಮನಸ್ಸು ನನಗ ತಿಳಿಯಲಿಲ್ಲ.
ಹೌದಪ್ಪ.
ಹಾರೋ ಹಕ್ಕಿ ಪುಕ್ಕನ ನಾನು ಎಣಿಸಬಲ್ಲೆ, ಹುಡುಗಿ ನಿನ್ನ ಮನಸ್ಸು ನನಗ ತಿಳಿಯಲಿಲ್ಲ.
ಎನಸ್ತಿ? ಸಾಧ್ಯನೇ ಇಲ್ಲ.
ದುಃಖ ನಂದು ಬೆಟ್ಟದಷ್ಟು ಹುಡುಗಿ ತಿಳಿಯನಿ, ದುಃಖ ನಂದು ಬೆಟ್ಟದಷ್ಟು ಚೆಲುವೆ ತಿಳಿಯನಿ.
ಪಾಪ.
ರೊಕ್ಕಕ್ಕ ಬೆಲೆ ಕೊಟ್ಟ ಪಕ್ಕ ಹೆಣ್ಣು ನೀ, ರೊಕ್ಕಕ್ಕ ಬೆಲೆ ಕೊಟ್ಟ ಪಕ್ಕ ಹೆಣ್ಣು ನೀ.
ಹೌದೌದೌದು.
ಚಲುವೆ ನೀನು, ಚಲುವೆ ನೀನು, ಚಲುವೆ ನೀನು ದೂರಾಗಿ ಚಲೋ ಮಾಡಿದಿ, ಚಲುವೆ ನೀನು ದೂರಾಗಿ ಚಲೋ ಮಾಡಿದಿ.
ಬಲೆ ಬಲೆ. ವಾ ವಾ. ಕಳ್ಳ ಸಣ್ಣ
ಸುಡುಗಾಡವನ್ನ ಸಮೀಪ ಮಾಡಿದಿ, ಸುಡುಗಾಡವನ್ನ ಸಮೀಪ ಮಾಡಿದಿ.
ಕಳ್ಳ ಸಣ್ಣ.
ಕಳ್ಳ ಸನ್ನೆ ಕಳ್ಳ ಮಾತು ಸುಳ್ಳ ನೀನು ಆಡಿದಿ, ಸುಳ್ಳ ಸುಳ್ಳ ನನ್ನ ಬಾಳನೆಲ್ಲ ಹಾಳ ಮಾಡಿದಿ.
ಹಾ ಹಾ.
ಕಳ್ಳ ಸೊನ್ನೆ ಕಳ್ಳ ಮಾತು ಸುಳ್ಳ ನೀನು ಆಡಿದಿ, ಸುಳ್ಳ ಸುಳ್ಳ ನನ್ನ ಕನಸಿನೆಲ್ಲ ಹಾಳ ಮಾಡಿದಿ. ದಾರಿ ಬಿಟ್ಟೆ ದಾಡಿ ಬಿಟ್ಟೆ ನಿನ್ನ ಚಿಂತ್ಯಾಗ, ದಾರಿ ಬಿಟ್ಟೆ ದಾಡಿ ಬಿಟ್ಟೆ ನಿನ್ನ ಚಿಂತ್ಯಾಗ.
ಹೌದಪ್ಪ.
ಹುಚ್ಚರಂಗ ತಿರುಗುದು ಬಂತು ಧಾರವಾಡ ಸಂತ್ಯಾಗ, ಹುಚ್ಚರಂಗ ತಿರುಗುದು ಬಂತು ಧಾರವಾಡ ಸಂತ್ಯಾಗ.
ಹಾ ಹಾ ಹಾ.
ಚಲುವೆ ನೀನು, ಚಲುವೆ ನೀನು, ಚಲುವೆ ನೀನು ದೂರಾಗಿ ಚಲೋ ಮಾಡಿದಿ, ಚಲುವೆ ನೀನು ದೂರಾಗಿ ಚಲೋ ಮಾಡಿದಿ.
ಹಾ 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 ಹಾ. ಬಲೆ ಬಲೆ ಬಲೆ.
ಸುಡುಗಾಡವನ್ನ ಸಮೀಪ ಮಾಡಿದಿ,
ಸುಡುಗಾಡವನ್ನ ಸಮೀಪ ಮಾಡಿದಿ, ಸುಡುಗಾಡವನ್ನ ಸಮೀಪ ಮಾಡಿದಿ.
ಸುಡುಗಾಡವನ್ನ ಸಮೀಪ ಮಾಡಿದಿ.